ಹಲೋ ಫ್ರೆಂಡ್ಸ್, ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಆದರದ ಸ್ವಾಗತ. ನಾನಿವತ್ತು ಚಿಕನ್ ಬಿರಿಯಾನಿ ಮಾಡುವಂಥ ಒಂದೂವರೆ ಕೆ ಜಿ ಚಿಕನನ್ನು ಈ ಥರ ದೊಡ್ಡ ದೊಡ್ಡ ಪೀಸಾಗಿ ಮಾಡಿ ತೊಳೆದು ಅದಕ್ಕೆ ಉಪ್ಪು ಮತ್ತು ಅರಶಿನ ಹಾಗೆ ಒಂದು ಕಪ್ಪಷ್ಟು ಮೊಸರು, ಒಂದೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕಿ ಅರ್ಧ ಗಂಟೆ ನೆನೆಸಿಟ್ಟಿದ್ದೇನೆ. ಹಾಗೆ ಮಾಡಲಿಕ್ಕೆ ನಾನು ಒಂದು ಕುಕ್ಕರನ್ನು ತಗೊಂಡಿದ್ದೇನೆ. ಈಗ ಕುಕ್ಕರಲ್ಲಿ ಈರುಳ್ಳಿಯನ್ನು ಹುರ್ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ತುಪ್ಪವನ್ನು ಹಾಕಿ ಮೂರು ಗೆಡ್ಡೆ ಈರುಳ್ಳಿಯನ್ನು ಈ ಥರ ಹುರಿದಿಟ್ಕೊಂಡಿದ್ದೇನೆ. ಈಗ ಮಾಡಲಿಕ್ಕೆ ನಾನು ಸೋಂಪು ಒಂದು ಸ್ಪೂನು, ನಾಲ್ಕು ಏಲಕ್ಕಿ, ಒಂದು ಆರು ಲವಂಗ, ಹಾಗೆ ಚಕ್ಕೆ ನಾಲ್ಕು ಪೀಸ್ ಸಣ್ಣ ಸಣ್ಣ ತಗೊಂಡಿದ್ದೇನೆ. ಮೂರು ಗ್ಲಾಸಷ್ಟು ಅಕ್ಕಿಯನ್ನು ತಗೊಂಡಿದ್ದೇನೆ. ಈಗ ಮೊದಲಿಗೆ ನಾನು ಈಗ ಕುಕ್ಕರಿಗೆ ಸೋಂಪು ಪುಡಿ, ಸೋಂಪವನ್ನು ಅಥವಾ ಬಡಿಸೊಪ್ಪನ್ನು ಹಾಕ್ಕೊಳ್ತೇನೆ. ಏಲಕ್ಕಿ, ಚಕ್ಕೆ, ಲವಂಗ ಎಲ್ಲವನ್ನು ಈಗ ಹಾಕ್ಕೊಂಡಿದ್ದೇನೆ ಕುಕ್ಕರೊಳಗೆ ಎಣ್ಣೆಗೆ. ಹೆಚ್ಚೇನು ಮಸಾಲೆಗಳನ್ನು ಹಾಕದೆ ಮನೆಯಲ್ಲೇ ಇರುವ ವಸ್ತುಗಳಲ್ಲೇ ಸಿಂಪಲ್ಲಾಗಿ ಹೇಗೆ ಮಾಡ್ಬೋದು ಅಂತ, ಬಿರಿಯಾನಿಯನ್ನು ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಕುಕ್ಕರಿಗೆ ಮಾಂಸವನ್ನು ಹಾಕಿ ತಿರುತ್ತೇನೆ. ಕುಕ್ಕರಿಗೆ ಮಾಂಸವನ್ನು ಹಾಕಿ ಐದು ನಿಮಿಷ ಹಾಗೆ ಮುಚ್ಚಿಡುವ. ಈಗ ಮತ್ತೆ ಒಂದು ಸ್ಪೂನಷ್ಟು ಮೆಣಸಿನ ಪೌಡ್ರನ್ನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಒಂದು ಮಿಕ್ಸ್ ಕೊಡ್ತೇನೆ. ಮಾಂಸ ಬೇಯ್ತಾ ಇದೆ. ಈಗ ಇದಕ್ಕೆ ನಾನು ಒಂದು ಮೂರು ಸ್ಪೂನಷ್ಟು ಬಿರಿಯಾನಿ ಮಸಾಲೆಯನ್ನು ಹಾಕ್ಕೊಳ್ತೇನೆ. ಇದಕ್ಕೆ ಕ್ಲೀನಾಗಿ ಒಂದು ಮಿಕ್ಸ್ ಕೊಡ್ತೇನೆ. ನಾನು ಈ ಲೋಟದಲ್ಲಿ ಮೂರುವರೆ ಲೋಟ ಅಕ್ಕಿ ತಗೊಂಡಿದ್ದೇನೆ. ಅಕ್ಕಿಯನ್ನು ಅರ್ಧ ಗಂಟೆ ಮುಂಚೆಯೇ ತೊಳೆದು ಈ ಥರ ನೆನೆಸಿಟ್ಕೊಂಡಿದ್ದೇನೆ. ಈಗ ಮಾಂಸ ಐದು ನಿಮಿಷ ಆಯಿತು ಬೇಯೋದು. ನಾನು ಇದನ್ನು ಈ ಅಕ್ಕಿಯನ್ನು ಈ ಮಸಾಲೆಗೆ ಸೇರಿಸ್ಕೊಳ್ತೇನೆ. ಈಗ ಈಗ ಅಕ್ಕಿಯನ್ನು ಹಾಕ್ಕೊಂಡಿದ್ದೇನೆ, ಉಪ್ಪು ಹಾಕಿದ್ದೇನೆ. ಈಗ ಇದಕ್ಕೆ ನಾನು ಹುರಿದಿಟ್ಕೊಂಡಂಥ ಈರುಳ್ಳಿಯನ್ನು ಒಂದು ಹಿಡಿಯಷ್ಟನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ.
ಮತ್ತು ಒಂದು ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಹಾಕ್ತೇನೆ. ಉಪ್ಪೆಲ್ಲ ಸರಿಯಾಗಿದೆ, ಉಪ್ಪೆಲ್ಲ ಈಗಲೇ ನೋಡ್ಕೊಳ್ಬೇಕು, ಮತ್ತೆ ಹಾಕೋಕ್ಕಾಗಲ್ಲ. ಇನ್ನು ಒಂದು ವಿಸಿಲ್ ಕೂಗಿಸ್ತೇನೆ. ಈಗ ಕುಕ್ಕರ್ ವಿಸಿಲ್ ಆಗಿದೆ, ತಣ್ಣಗಾಗಿದೆ. ವಿಸಿಲ್ ತೆಗಿತೇನೆ. ಹೇಗಾಗಿದೆ ನೋಡುವ. ಫುಲ್ಲು ಸೆಕೆ ಬರ್ತಾ ಉಂಟು ನೋಡಿ, ಚೆನ್ನಾಗಿ ಬಂದಿದೆ. ಘಮ ಘಮ ಪರಿಮಳ ಸೂಪರಾಗಿದೆ. ಅನ್ನ ಹದವಾಗಿ ಬೆಂದಿದೆ. ಒಂದೇ ವಿಸಿಲ್ ಹಾಕಿದ್ದು ನಾನು, ಅದಕ್ಕೆ ಜಾಸ್ತಿ ವಿಸಿಲ್ ಹಾಕಲಿಲ್ಲ. ಚಿಕನ್ ಮೊದಲೇ ಬೆಂದಿತ್ತಲ್ಲ ಸ್ವಲ್ಪ, ಹಾಗಾಗಿ ಸಾಕು ಅಂತ. ಈಗ ಇದಕ್ಕೆ ಈರುಳ್ಳಿಯನ್ನು ಹಾಕ್ಕೊಳ್ತೇನೆ, ಹುರಿದಿಟ್ಕೊಂಡ ಈರುಳ್ಳಿ. ಈಗ ಬಹಳ ಸುಲಭವಾಗಿ ಸ್ವಲ್ಪವೇ ಐಟಮ್ಗಳನ್ನು ಹಾಕಿಕೊಂಡು ಮಾಡಿದ ಸಿಂಪಲ್ಲಾದ ಬಿರಿಯಾನಿಯನ್ನು ಮಾಡಿದ್ದೇನೆ. ಸೂಪರಾಗಿ ಬಂದಿದೆ, ಘಮ ಘಮ ಬರ್ತಾ ಉಂಟು. ಫ್ರೆಂಡ್ಸ್, ನನ್ನ ವಿಡಿಯೋವನ್ನು ನೋಡಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you watching for my videos.